ಜನವರಿ 21ಕ್ಕೆ ರಂಗಭೂಮಿ ಕಲಾವಿದರ ಸಮ್ಮಿಲನ- ಕಲಾ ಪ್ರತಿಭಾ ಪುರಸ್ಕಾರ. ಪದ್ಮಶ್ರೀ ಚಿಂದೋಡಿ ಲೀಲಾ ಟ್ರಸ್ಟ್ ವತಿಯಿಂದ ಜನವರಿ 21ರಂದು ಬೆಳಗ್ಗೆ 11ಕ್ಕೆ ನಗರದ ಎಂಸಿಸಿಎ ಬ್ಲಾಕ್ನಲ್ಲಿರುವ ಪದ್ಮಶ್ರೀ ಚಿಂದೋಡಿ ಲೀಲಾ ಕಲಾಕ್ಷೇತ್ರದಲ್ಲಿ ರಂಗಭೂಮಿ ಹಾಗೂ ಚಲನಚಿತ್ರ ಕಲಾವಿದೆ ದಿವಂಗತ ಪದ್ಮಶ್ರೀ ಚಿಂದೋಡಿ ಲೀಲಾರವರ 14ನೇ ವರ್ಷದ ರಂಗಸ್ಮರಣೆ ನಿಮಿತ್ತ ರಂಗಭೂಮಿ ಕಲಾವಿದರ ಸಮ್ಮಿಲನ ಮತ್ತು ಕಲಾ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟಿಗಳಾದ ಚಿಂದೋಡಿ ಎಲ್ ಚಂದ್ರಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಸಮಾರಂಭದಲ್ಲಿ ಬನಹಟ್ಟಿಯ ಮಹಾಂತ ಮಂದಾರ ಮಠದ ಶ್ರೀ ಮಹಾಂತ ದೇವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಚಿಂದೋಡಿ ಲೀಲಾ ಕೆಬಿಆರ್ ಡ್ರಾಮಾ ಕಂಪನಿ ಮಾಲೀಕರು ಹಾಗೂ ಚಿಂದೋಡಿ ಲೀಲಾ ಟ್ರಸ್ಟ್ನ ಮುಖ್ಯ ಟ್ರಸ್ಟಿ ಚಿಂದೋಡಿ ಎಲ್ ಚಂದ್ರಧರ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಚಲನಚಿತ್ರ ಹಾಸ್ಯ ನಟ ಡಿಂಗ್ರಿ ನಾಗರಾಜ್, ಮಾಜಿ ಶಾಸಕರಾದ ಎಚ್ಎಸ್ ಶಿವಶಂಕರ್, ಮಾಜಿ ಮೇಯರ್ ಅಜಯ್ ಕುಮಾರ್ ಬಿಜಿ, ಶಿವಸಿಂಪಿ ಸಮಾಜದ ಮುಖಂಡರಾದ ಜಗದೀಶ್ ಬಾವಿಕಟ್ಟಿ ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ನಿರೂಪಣೆಯನ್ನು ಜ್ಞಾನೇಶ್ವರ ಜವಳಿ ಮಾಡಲಿದ್ದಾರೆ. ನಂತರ ಮಧ್ಯಾಹ್ನ 3 ಗಂಟೆಗೆ ಯಾರ ಹೂವು ಯಾರ ಮುಡಿಗೋ ವಿಶೇಷ ನಾಟಕ ಪ್ರದರ್ಶನ ನಡೆಯಲಿದೆ ಎಂದರು. ಪದ್ಮಶ್ರೀ ಚಿಂದೋಡಿ ಲೀಲಾರವರ 14ನೇ ವರ್ಷದ ರಂಗಸ್ಮರಣೆ ನಿಮಿತ್ತ ರಂಗಭೂಮಿ ಕಲಾವಿದರಾದ ಮೂಡಿಗೆರೆಯ ಶ್ರೀಮತಿ ಪರಿಮಳ ಪ್ರಕಾಶ್, ಹುಬ್ಬಳ್ಳಿಯ ಶ್ರೀಮತಿ ಹನುಮಕ್ಕ ಮಹಾದೇವಪ್ಪ ಹಿರೇಮನಿ, ಕೂಡಲ ಸಂಗಮದ ಮಹಂತೇಶ್ ಮಾಂಟೂರು, ತಾಳಿಕೋಟೆಯ ಶ್ರೀಮತಿ ಪ್ರೇಮ ರಾಜು ತಾಳಿಕೋಟಿ, ನೀಲಗುಂದ ಬಸವನಗೌಡ್ರು, ಶ್ರೀಮತಿ ಕಾಶಿಬಾಯಿ ಚಂದ್ರಶೇಖರ್, ರತ್ನಶ್ರೀ, ಪದ್ಮಾವತಿ ಬಿ ಪ್ರಚಂಡೆ ವಿಜಯಪುರ, ರವರ ಹೆಗ್ಡೆ ವಿಜಯಪುರ, ರಾಮಾಚಾರಿ, ಶಂಕರಣ್ಣ ಚೌಡಾಪುರ್ ಹುಬ್ಬಳ್ಳಿ, ಉಮಾರಾಣಿ ಬಾರಿ ಗಿಡದ ಇಳಕಲ್ ಅವರುಗಳ ರಂಗಭೂಮಿ ಸೇವೆ ಪರಿಗಣಿಸಿ ಗೌರವ ಸನ್ಮಾನದೊಂದಿಗೆ ಪುರಸ್ಕರಿಸಲಾಗುವುದು ಎಂದರು. ರಂಗಭೂಮಿ ಕಲಾವಿದರಿಗೆ ನೆರವು ನೀಡುವ ಉದ್ದೇಶದಿಂದ ಅವರ ಮಕ್ಕಳಿಗೆ ಶಾಲಾ ಶುಲ್ಕ ಹಾಗೂ ಕಲಾಕ್ಷೇತ್ರದಲ್ಲಿ ರಂಗ ಕಲಾವಿದರ ಮಕ್ಕಳ ವಿವಾಹ ಕಾರ್ಯಗಳನ್ನು ನೆರವೇರಿಸಲು ರಿಯಾಯಿತಿ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಿಸಿ ಚಿಂದೋಡಿ ವೀರಶಂಕರ್, ಹೇಮಣ್ಣ ಜವಳಿ, ಪ್ರಕಾಶ್ ಬೂಸನೂರು, ಜ್ಞಾನೇಶ್ವರ ಜವಳಿ ಉಪಸ್ಥಿತರಿದ್ದರು. ಇದೇ ವೇಳೆ ದಾವಣಗೆರೆಯ ಮನೆ ಮಗಳಾಗಿರುವ ಚಿಂದೋಡಿ ಲೀಲಾ ಅವರ ಹೆಸರನ್ನು ದಾವಣಗೆರೆಯ ಪ್ರಮುಖ ವೃತ್ತ ಹಾಗೂ ರಸ್ತೆಗೆ ನಾಮಕರಣ ಮಾಡಬೇಕು ಎಂದು ಒತ್ತಾಯಿಸಿದರು. ಚಿಂದೋಡಿ ಲೀಲಾ ಅವರಿಗೆ ಪದ್ಮ ಪ್ರಶಸ್ತಿ ಲಭಿಸಿದರೂ ಕೂಡ ಅವರ ಹೆಸರನ್ನು ಇದುವರೆಗೂ ದಾವಣಗೆರೆಯ ಯಾವ ರಸ್ತೆ ಹಾಗೂ ವೃತ್ತಕ್ಕೂ ನಾಮಕರಣ ಮಾಡದಿರುವುದು ದುರಂತ. ಮಹಾನಗರ ಪಾಲಿಕೆ ಇನ್ನಾದರೂ ಇತ್ತ ಗಮನಹರಿಸಬೇಕೆಂದು ಮನವಿ ಮಾಡಿದರು.
ಆ ದಿನ ಅವ್ರದ್ದು ಪುಣ್ಯತಿಥಿ ಅಂತ ಮಾಡ್ತಾ ಇಲ್ಲ, ರಂಗಸ್ಮರಣೆ ಅಂತ ಮಾಡ್ತಾ ಇದ್ದೀನಿ. ಅದೇ ಶಬ್ದ ಭಾಳ ಸೂಕ್ತ ಅಂತ ನನಗನ್ನಿಸ್ತು. ಆ ದಿನ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ವೃತ್ತಿ ರಂಗಭೂಮಿಯ ಕಲಾವಿದರ ಸಮ್ಮೇಳನ ಹಾಗೂ ಕಲಾ ರಂಗಕಲೆಯಲ್ಲಿ ಯಾರ್ಯಾರು ಸೇವೆಗೈದಿದ್ದಾರೆ ಅವರಿಗೆಲ್ಲ ಕಲಾ ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತಾ ಬಂದಿದ್ದೀನಿ. ಈ ವರ್ಷ ಮಾಡ್ತಾ ಇರೋದು 14ನೇ ವರ್ಷದ್ದು. ಈ ಹಿಂದೆ ಬೆಳಗಾವಿ ಜಿಲ್ಲೆಯ ಅಮ್ಮಣಗಿ, ಆಮೇಲೆ ಹುಬ್ಬಳ್ಳಿ, ಅನೇಕ ಕಡೆಗಳಲ್ಲಿ ನಾವು ಮಾಡಿದ್ದೇವೆ. ಈ ವರ್ಷ ದಾವಣಗೆರೆಯಲ್ಲಿ ಚಿಂದೋಡಿ ಲೀಲಾ ಕಲಾಕ್ಷೇತ್ರದಲ್ಲಿ ಮಾಡಲಿಕ್ಕೆ ನಮ್ಮ ಕಮಿಟಿಯವರು ತೀರ್ಮಾನ ಮಾಡಿದ್ದಾರೆ. ಇದೇ ಭಾನುವಾರ 21/1/24ರಂದು 12 ಗಂಟೆಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ದಿನ ಸುಮಾರು ಒಂದು 15 ಜನ ಕಲಾವಿದರಿಗೆ ಕರ್ನಾಟಕಾದ್ಯಂತ ಬೆಂಗಳೂರು, ಬಿಜಾಪುರ, ಹುಬ್ಬಳ್ಳಿ ಮತ್ತು ನಿಲಯ ಕಲಾವಿದರಾದ ದಾವಣಗೆರೆ, ಹೀಗೆ ಎಲ್ಲ ಕಡೆಯಿಂದನೂ ಆಯ್ಕೆ ಮಾಡಿ ಯಾರ್ಯಾರು 30-40 ವರ್ಷಗಳ ಕಾಲ ರಂಗಸೇವೆ ಮಾಡಿದ್ದಾರೆ ಅವರಿಗೆಲ್ಲ ಪುರಸ್ಕಾರ ಮತ್ತು ಸನ್ಮಾನ ಏರ್ಪಾಡಾಗಿದೆ. ಅದೇ ರೀತಿ ಪ್ರತಿ ವರ್ಷ ನಮ್ಮ ಚಿಂದೋಡಿ ಲೀಲಾ ಟ್ರಸ್ಟ್ ವತಿಯಿಂದ ರಂಗಭೂಮಿ ಕಲಾವಿದರ ಮಕ್ಕಳಿಗೆ ವಾರ್ಷಿಕ ವಿದ್ಯಾಭ್ಯಾಸದ ಶುಲ್ಕ ಮತ್ತು ಯೂನಿಫಾರಮ್ಮು ಎಲ್ಲವನ್ನೂ ಕೊಡ್ತಾ ಬಂದಿದ್ದೇವೆ. ಆಮೇಲೆ ಇತ್ತೀಚೆಗೆ ಚಿಂದೋಡಿ.